ಎಚ್.ಡಿ.ಕೋಟೆ ತಾಲೂಕಿನ ಜಿ.ಬಿ.ಎಸ್.ಮುದ್ದಯ್ಯನಹುಂಡಿ ಗ್ರಾಮದಲ್ಲಿ ಶ್ರೀ ಶ್ರೀ ಶನೇಶ್ವರಸ್ವಾಮಿಯ ಇಪ್ಪತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಫೆಬ್ರವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಶನಿದೇವರ ಗುಡ್ಡಪ್ಪ ಸ್ವಾಮಿ ಎನ್ ತಿಳಿಸಿದರು. NANNURA NEWS ಜೊತೆ ಮಾತನಾಡಿದ ಅವರು, ಫೆಬ್ರವರಿ ಇಪ್ಪತ್ತೊಂದರಂದು ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮಧ್ಯಾಹ್ನದಿಂದ ವಿವಿಧ ಪೂಜಾ ಕೈಂಕರ್ಯಗಳು ಹಾಗೂ ಹೋಮ ಹವನ ಶುರುವಾಗಿ ಫೆಬ್ರವರಿ ಇಪ್ಪತ್ತೆರಡರ ಬೆಳಿಗ್ಗೆವರೆಗೆ ನಡೆಯಲಿದೆ. ದಿನಾಂಕ ಇಪ್ಪತ್ತೆರಡರ ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ಹಾಲರವಿ ಜೊತೆಗೆ ಕಳಸದೊಂದಿಗೆ ವಿವಿಧ ಕಲಾತಂಡಗಳ ಜೊತೆ ರಾಜಬೀದಿಯಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ಬೆಳ್ಳಿ ರಥ ಭವ್ಯ ಮೆರವಣಿಗೆ ನಡೆಯಲಿದೆ. ಬರುವ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗಿದ್ದು, ಹಾಗೂ ಸಂಜೆ ಶನಿ ಪ್ರಭಾವ, ರಾಜ ವಿಕ್ರಮ ಅಥವಾ ರಾವಣನ ಗರ್ವಭಂಗ ನಾಟಕವನ್ನು ಸಹ ಆಯೋಜನೆ ಮಾಡಲಾಗಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಅಕ್ಕಪಕ್ಕದ ಗ್ರಾಮದ ಮಹಿಳೆಯರು, ಯಜಮಾನರು, ಹುಡುಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶನಿದೇವರ ಗುಡ್ಡಪ್ಪ ಎನ್ ಸ್ವಾಮಿ ಮನವಿ ಮಾಡಿದರು.
ಸರ್, ಶುಕ್ರವಾರ ಇಪ್ಪತ್ತೊಂದು ಮಧ್ಯಾಹ್ನ ಸಂಜೆ ನಾಲ್ಕು ಗಂಟೆಯಿಂದ ಸ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹೋಮ ಪುಣ್ಯಗಳು ಹವನಗಳು ದೇವಸ್ಥಾನ ಕಾರ್ಯಕ್ರಮಗಳು ನಡೀತವೆ. ಇಪ್ಪತ್ತೆರಡು ಎರಡು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಗೆ ಹೂವು ಹಾಲರವಿ ಹಾಲರವಿ ಕಂಸಾಳೆ ನೃತ್ಯದೊಂದಿಗೆ ಕಲಾವಿದರೊಂದಿಗೆ ಊರು ಸುತ್ತ ರಾಜಬೀದಿ ಯೋಗದಲ್ಲಿ ಮೆರವಣಿಗೆ, ಹಾಲರವಿ ಮೆರವಣಿಗೆ ಮತ್ತು ಕಾರ್ಯಕ್ರಮಗಳು ನಡೀತವೆ. ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ, ರಾತ್ರಿ ಒಂಬತ್ತು ಗಂಟೆಗೆ ರಾಜವಿಕ್ರಮ ಅಥವಾ ಪೌ ರಾಜವಿಕ್ರಮ ಅಥವಾ ಶನಿ ಪ್ರಭಾವ ಅಥವಾ ರಾಜ ಗೌರವ ಭಂಗ ಎಂಬ ಪೌರಾಣಿಕ ನಾಟಕವನ್ನು ರಾತ್ರಿ ಒಂಬತ್ತು ಗಂಟೆಗೆ ನಡೆಸಲಾಗುತ್ತದೆ. ಸರ್, ಇದು ಮೂವತ್ತು ವರ್ಷದಿಂದ ಇದು ದೇವಸ್ಥಾನ. ನಾನು ನಾಲ್ಕು ವರ್ಷ ಚಿಕ್ಕವನು ಹುಡುಗನಾಗಿದ್ದಾಗಲೇ ಇದು ಸ್ಟಾರ್ಟ್ ಆದದ್ದು. ಆವಾಗ ಸಡ್ಡಿ ಇತ್ತು, ಒಂದು ಮೂರು ನಾಲ್ಕು ವರ್ಷ ಸಡ್ಡಿ ಇತ್ತು. ಮೂರು ನಾಲ್ಕು ವರ್ಷ ಕಳೆದ ಮೇಲೆ ಸೀಟ್ ಆಗ್ತಿತ್ತು, ಸೀಟಿನ ದೇವಸ್ಥಾನ ಆಗ್ತು. ಸೀಟ್ ಆದಮೇಲೆ ಇವಾಗ ತಾರಸಿ ಆಗಿದೆ. ತಾರಸಿಯಾಗಿ ಮೂವತ್ತು ವರ್ಷದಿಂದ ಇದು ಇಪ್ಪತ್ತೊಂಬತ್ತು ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಜಿ ಬಿ ಸರೂರು ಗ್ರಾಮದಲ್ಲಿ ಇದು ನಡೆದುಕೊಂಡು ಬಂತು ಬರ್ತಿದೆ. ಸರ್, ಇದು ಹೋಮ ಹವನಗಳು ಮತ್ತು ಮೆರವಣಿಗೆಗಳು ಯಾವುದೇ ಎಲ್ಲ ಸ್ನಾನ ಮಾಡಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ದೇವರ ಶನಿದೇವರ ಪೂಜೆ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಭಕ್ತಾದಿಗಳು ಬಂದು ಸೇರಿ ಚಕ್ಪೋಜನದಲ್ಲಿ ಮಾಡಲಾಗುತ್ತದೆ. ಹೌದು, ಕೇರಳದಿಂದ ಬರ್ತಾರೆ ಮತ್ತು ತಮಿಳುನಾಡು, ಊಟಿ, ಅಕ್ಕಪಕ್ಕದ ರಾಜ್ಯಗಳು ಮತ್ತು ಅಕ್ಕಪಕ್ಕದ ಊರುಗಳು, ಅಕ್ಕಪಕ್ಕದ ಗ್ರಾಮಸ್ಥರುಗಳು, ಇಲ್ಲಿಂದ ನಮ್ಮ ಗ್ರಾಮದವರು ಪ್ರತಿಯೊಂದು ಊರಿಂದಲೂ ಈ ದೇ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ರಾಜ್ಯದಿಂದಲೂ ಬರ್ತಾರೆ. ಹೌದು, ಮಾತಾಡ್ತಾರೆ ಅವರೆಲ್ಲ, ಒಳ್ಳೆಯದಾಗಿದ್ದವರು ಸಿಗ್ತಾರೆ, ಬರ್ತಾರೆ.
ಆ ಥರ.
ಶನಿವಾರ ಮತ್ತು ಬುಧವಾರ ಎರಡು ದಿವಸ ಇರ್ತದೆ.
ಹಾಂ, ಎಷ್ಟೊತ್ತಿಗೆ ಟೈಮಿಂಗ್ಸು?
ಮಧ್ಯಾಹ್ನ ಎರಡು ಗಂಟೆಯಿಂದ ಸ ರಾತ್ರಿ ಎಂಟು ಗಂಟೆ ಎಂಟು ಗಂಟೆ ಇರ್ತದೆ.
ಎಂಟು ಗಂಟೆಗೆ ಇರ್ತೀರ. ಪೂಜೆ ಮಾತ್ರ ಇರ್ತದೆ, ಬೇರೆ ಏನಾರು?
ಇಲ್ಲ, ಪೂಜೆ ಕಾ ದೇವ ದೇವರದ್ದು ಪೂಜಾ ಕಾರ್ಯಕ್ರಮಗಳು ಮಾತ್ರ ಅಷ್ಟು.
ಅಷ್ಟೇ. ನಿಮ್ಮ ಹೆಸರು?
ಹೆಸರು ಸ್ವಾಮಿ ಲೇಟ್ ನರಸೇಗೌಡರು, ಜಿ ಬಿ ಎಸ್ ಮುದ್ದೇನಹುಂಡಿ.
ಏ ನಾವು ಕರ್ಮ ಹೊತ್ಕೊಳಕ ಬರೋದು ಇಲ್ಲಿ ಭಗವಂತ ತತ್ವ ಬರೋದು ಏನೋ ಅಲ್ವಾ?
ತೊಳೆಯವ ಏನ್ ಅವನ್.
ಇದೇ ವೇಳೆ ಗ್ರಾಮಸ್ಥರಾದ ಶಿವಣ್ಣ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಶನಿದೇವರ ಜಾತ್ರೆಯ ಪ್ರಯುಕ್ತ ಗ್ರಾಮದಲ್ಲಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ಕೊಂಡು ಬರ್ತಿದ್ದೇವೆ. ಇದು ಇಪ್ಪತ್ತೆಂಟನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಈ ಬಾರಿಯೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಕಾರ್ಯಕ್ರಮ ಅದೇ ಶುಕ್ರವಾರ ಇಪ್ಪತ್ತೊಂದರಿಂದ ಶುರುವಾದರೆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಯಿಂದ ದೇವ್ರ ಮೆರವಣಿಗೆ ಮತ್ತು ಇನ್ನು ಇತರೆ ಕಾರ್ಯಕ್ರಮಗಳು, ವಾದ್ಯಗೋಷ್ಠಿ ಸಮೇತ ಇಲ್ಲಿಂದ ಹೋಗಿ ದೇವಸ್ಥಾನ ದೇವಸ್ಥಾನದಿಂದ ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ದೇವರು ತಗೊಂಡು ಬಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಅಲ್ಲಿಂದ ಬಂದು ಈ ದೇವರ ಸನ್ನಿಧಿಗೆ ಸೇರಿಸಿ ಅನಂತರ ಮಧ್ಯ ಅದಕ್ಕೆಲ್ಲ ಪುಣ್ಯ ಹೋಮ ನಾಮ ನೇಮ ಪೂಜೆ ಪುನಸ್ಕಾರ ಮುಗಿಸಿ ಅನಂತರ ಒಂದು ಗಂಟೆ ಮೇಲೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಆ ಅನ್ನ ಸಂತರ್ಪಣೆ ಮುಗಿದ ಮೇಲೆ ಸಾಯಂಕಾಲ ಒಂದು ಎಂಟು ಎಂಟೂವರೆ ಒಂಬತ್ತು ಗಂಟೆಯಿಂದ ರಾಜವಿಕ್ರಮ ಅಥವಾ ಶನಿ ಪ್ರಭಾವ ಹಾಗೂ ರಾವಣನ ಗರ್ವಭಂಗ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ ನಮ್ಮ ಸಂಘದಲ್ಲಿ. ಮತ್ತು ಇನ್ನೂ ಇತರೆ ಕಾರ್ಯಕ್ರಮಗಳೆಲ್ಲ ನಡೀತವೆ,
ಅದೇ ಭಾಳ ವಿಶೇಷವಾಗಿ ಮಾಡ್ತೀರಿ ಪ್ರತಿ ವರ್ಷ.
ಪ್ರತಿ ವರ್ಷವೂ ನಡೀತಾ ಇದೆ ಇದು.
ಇಲ್ಲಿ ಗ- ಚೆನ್ನಾಗಿ ಎಲ್ಲ ಅಕ್ಕಪಕ್ಕದೆಲ್ಲ ಸಪೋರ್ಟ್ ಮಾಡ್ತಾರಾ?
ಎಲ್ಲ ಸಪೋರ್ಟ್ ಮಾಡ್ತಾರೆ, ಇಡೀ ಸುತ್ತಮುತ್ತದ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಸಪೋರ್ಟ್ ಮಾಡಿಕೊಡ್ತಾರೆ, ಮಾಡ್ತಾರೆ ಮಾಡ್ತಾರೆ ಸ ಮತ್ತು ಜಿ ಬಿ ಸರ್ಗೂರು ಮುಖಂಡರು ಹಾಗೂ ಯಜಮಾನರುಗಳು, ಮುದ್ದೈನುಂಡಿ ಯಜಮಾನರುಗಳು ಹಾಗೂ ಗ್ರಾಮಸ್ಥರುಗಳು ಮತ್ತು ಗೊಲ್ಲನಬೀಡು ಯಜಮಾನರುಗಳು ಹಾಗೂ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರ ಸಮ್ಮುಖದಲ್ಲಿ ಎಲ್ಲ ನಿಂತು ಈ ಕಾರ್ಯವನ್ನು ಯಶಸ್ವಿ ಮಾಡಿಕೊಟ್ಟು ನಡೆಸಿಕೊಡ್ತಾರೆ.
ಸಪೋರ್ಟ್ ಮಾಡ್ತಾರೆ. ನಿಮ್ಮ ಹೆಸರು?
ಮತ್ತು ಹಂಗೆ ನಮ್ಮ ದೊಡ್ಡವರು ಡಾಕ್ಟರ್ ದೇವೇಂದ್ರ ಕುಮಾರ್ ಅಂತೇಳಿ ಭಾಗ್ಯಲಕ್ಷ್ಮಮ್ಮ ಅವರ ನೇತೃತ್ವದಲ್ಲಿ ಇದೆಲ್ಲ ನಡೀತಾ ಇರೋದು ಸಹ.
ಅವರೆಲ್ಲ ಅವರೆಲ್ಲ ಬಂದು ಭಾಗಿಯಾಗಬೇಕಂತ ಕೇಳ್ತಾರೆ.
ಅವರೇ ಜಾಸ್ತಿ ಭಾಗಿಯಾಗಿ ಇದನ್ನು ನಡೆಸ್ಕೊಡ್ತಾ ಇರೋರು.